Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಬೆಳೆ ಬೆಳಗ್ಗೆನೇ vlog ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನನ್ನ ಸೆಕೆಂಡ್ ಡೇ vlog. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇವತ್ತೇನೆಲ್ಲ ಆಗತ್ತೆ, ಹೇಗೆಲ್ಲ ಟೈಮ್ ಪಾಸ್ ಮಾಡ್ತೀವಿ ಎಲ್ಲ ನಾನು ನಿಮಗೆ ತೋ ತೋರಿಸ್ತೀನಿ. ಮತ್ತೇನಂದರೆ ಏನಪ್ಪ ಹೇಳಿ ಗೊತ್ತಾಗ್ತಾಯಿಲ್ಲ. ಓಕೆ, ನೋಡೋಣ ಏನೇನು ಮಾಡ್ತೀನಿ, ಏನೇನು ಕೆಲಸ, ಅಥವಾ ನಾನು ಹೇಗೆ ಟೈಮ್ ಪಾಸ್ ಮಾಡ್ತೀನಿ, ಅಥವಾ ನನ್ನ ಮಗಳು ಯಾವ ಥರ ಎಲ್ಲ ಮಾಡ್ತಾಳೆ ಏನಂತೆಲ್ಲನೂ ತೋರಿಸ್ತೀನಿ. ಓಕೆ ಓಕೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಅವಳು ಹೇಳೋದ್ರೊಳಗೆ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ. ಕೆಲಸ ಮಾಡಿಬಿಟ್ಟು ಮಶ್ರೂಮ್ ಗ್ರೇವಿ ಇದೆ, ಅದಕ್ಕೆ ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಮಾಡಿಬಿಟ್ಟು ಆಮೇಲೆ ನೋಡೋಣ ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ. ಓಕೆ, ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ಚಪಾತಿಗೆ ರೆಡಿ ಮಾಡ್ಕೊಳ್ಳೋಣ. ಚಪಾತಿಗೆ ರೆಡಿ ಮಾಡ್ಕೊಬಿಟ್ಟು ಕಸ ಗುಡಿಸಿ ನೆಲ ಒರೆಸಿ ಆಮೇಲೆ ನನ್ನ ಮಗಳು ಅಷ್ಟೊತ್ತಿಗೆ ಹೇಳ್ತಾಳೆ, ಚಪಾತಿಗೆಲ್ಲ ರೆಡಿ ಮಾಡೋಣ. ನೈಟೆಲ್ಲ ಪಾತ್ರೆ ತೊಳೆದಿಟ್ಟಿರೋದು, ಯಾಕಲ್ಲಿ ಇಟ್ಟಿದ್ದಂದರೆ ಎಲ್ಲ ನೀರು ಬೀಳಲಿ ಅಂತ ಅಷ್ಟೇ. ಪಾತ್ರೆ ಸ್ಟ್ಯಾಂಡು ಇಲ್ಲಿ ಹಾಕೋಣ ಅಂತ ಅಂದ್ಕೊಂಡು ಫುಲ್ ಟೈಲ್ಸ್ ಹಾಕಿಬಿಟ್ಟಿದ್ದಾರೆ. ಅದು ಏನೋ ಗ್ರಿಲ್ ಮಷಿನ್ ಬೇಕಂತೆ. ಸೊ ಓನರ್ ಮನೆಯವ್ರ ಹತ್ರ ಹೇಳಬೇಕು. ಇವಾಗ ಸದ್ಯಕ್ಕೆ ಕೆಳಗೆ ಇಟ್ಟಿದ್ದೀವಿ. ಇವಾಗ ಇದನ್ನೆಲ್ಲ ಬೇಗ ಬೇಗ ಏನು ಸೆಟ್ ಮಾಡಿಬಿಟ್ಟು ಚಪಾತಿ ಕಲ್ಸೋಣ. ಓಕೆ ಫ್ರೆಂಡ್ಸ್, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇವಾಗ ಕಸ ಎಲ್ಲ ಗುಡಿಸಿ ಬೇಗ ಬೇಗ, ಯಾಕೋ ಮೋಡಾಗಿದೆ ಸಿಕ್ಕಾಪಟ್ಟೆ. ಚಪಾತಿ ಮೋಡಾಗಿದೆ, ಬೇಗ ಬೇಗ ಕೆಲಸ ಮಾಡಿಬಿಟ್ಟು ನನ್ನ ಮಗಳು ಹೇಳೋದ್ರೊಳಗೆ ಚಪಾತಿ ಎಲ್ಲ ಮಾಡಿಡಬೇಕು. ಬೆಳಿಗ್ಗೆ ತಕ್ಷಣ ಹಸೆ ಅಂತಲ್ಲ, ಯಾಕೋ ಬೇ ಇವಾಗ ಲೇಟಾಗಿ ಹೇಳ್ತಾ ಇದ್ದಾಳೆ. ಎಂಟು ಗಂಟೆ ಒಳಗೆ ಎದ್ಬಿಡ್ತಿದ್ಲು, ಇವಾಗ ಹತ್ತು ಗಂಟೆ ತನಕ ಮಲ್ಕೊಬಿಡ್ತಾಳೆ. ನೈಟು ನೈಟು ಮಲಗ್ತಾಳೆ, ಒಂದೊಂದು ದಿನ ಹನ್ನೊಂದು ಗಂಟೆ ತನಕ ಮಲ್ಕೊತಾಳೆ. ನೈಟ್ ಬೇಗ ಮಲ್ಕೊಂಡ್ರೆ ಬೇಗ ಏಳ್ತಾಳೆ. ಏ ಲೇಟಾಗಿ ಮಲ್ಕೊತಾಳೆ, ಹೇಳಿದರೆ ಕೇಳಲ್ಲ, ಆಟ ಆಡ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, ಬೇಗ ಬೇಗ ಕೆಲಸ ಮಾಡಿಕೊಂಡು ಬರೋಣ. ಹಲೋ ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಅಂಗಡಿಗೆ ಹೋಗಿದ್ವಿ, ಸಕ್ಕರೆ ಮತ್ತು ಹಾಲು ತರಬೇಕಿತ್ತು, ತೊಗೊಂಡು ಬರ್ತಾಯಿದ್ದೀವಿ.
ನನ್ನ ಮಗಳು ಹುಡ್ತಾ ಇದ್ದಾಳೆ. Hi friends, good evening. ಮಧ್ಯಾಹ್ನದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಚೆನ್ನೈಗೆ ಹೋಗಿದ್ರು ಮೊನ್ನೆ. ಆಮೇಲೆ ಇವತ್ತು ನಿನ್ನೆ ಮಡಿಕೇರಿ ಬಂದು ಇವತ್ತು ಇವಾಗ ಮನೆಗೆ ಬಂದರು. ಬರ್ಬೇಕಾದ್ರೆ ಚಿಕನ್ ತಗೊಬಂದಿದ್ರು. ಚಿಕನ್ ಮಾಡಿಬಿಟ್ಟು ಅವರಿಗೆ ಚಪಾತಿ ಮಾಡಿಬಿಟ್ಟು ಅಡುಗೆಲ್ಲ ಮಾಡಿಕೊಟ್ಟೆ. ಅವ್ರು ಊಟ ಮಾಡಿದ್ರು. ನಾನು ಇವಾಗ ಸ್ನಾನ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಬಂದೆ. ಫುಲ್ಲು ಮಳೆ, ಇವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಕಾಫಿ ಮಾಡ್ಕೊ ಕುಡಿಬೇಕು ಅನಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಕಾಫಿ ಮಾಡೋಣ. ತಲೆ ಒಂಥರ ಕಿವಿಯೆಲ್ಲ ನೋವ್ತಾ ಇದೆ, ಯಾಕೋ ಗೊತ್ತಿಲ್ಲ, ಕೋಲ್ಡ್ ಆಗುತ್ತೆ. ಹಾಂ, ಬೆಳಗ್ಗೆನೇ ಹಾಲು ತಗೊಬಂದಿದ್ದೆ. ಅದೆಷ್ಟು ರೂಪಾಯಿ ಹಾಲು ಗೊತ್ತಾ? ಇಪ್ಪತ್ತೇಳು ರೂಪಾಯಿ. ಇದಕ್ಕೆ ಮೂವತ್ತೆರಡು ರೂಪಾಯಿ ತೊಗೊತಾರೆ. ಇಲ್ಲೊಂದು ಅಂಗಡಿ ಇದೆ ಮನೆ ಹತ್ರ, ಅದೆಷ್ಟು ಇಪ್ಪತ್ತೈದು ರೂಪಾಯಿ ಹಾಲಾದರೂ ಮೂವತ್ತೆರಡು, ಹತ್ತು ರೂಪಾಯಿ ಹಾಲಾದರೂ ಮೂವತ್ತೆರಡು. ಏನಕ್ಕೇನೋ ಗೊತ್ತಿಲ್ಲ, ಆ ಥರ ಇದೆ ಒಂದಿಷ್ಟು. ಇವಾಗ ಅಡುಗೆ ಮಾಡಿದ್ರೆ ಮಾಡಿಬಿಟ್ಟು ಕಾಫಿ ಮಾಡೋದು. ಹಾಗೆ ಕಾಫಿ ಕುಡಿದ್ರು ರೂಢಿ ಆಗ್ಬಿಟ್ಟಿದೆ. ಕಾಫಿ ಕುಡಿಲಿಲ್ಲ ಅಂದರೆ ಆಗಲ್ಲ. ನೀನೇನು ತುಂಬಿಸೋದು ಬೇಡವೇ? ನನ್ನ ಮಗಳು ಏನು ಕಿತಾಪತಿ ಮಾಡ್ತಾಳೆ ಅಂತ ನೋಡಿ ಒಂದು ಸ್ವಲ್ಪ ನೋಡಿ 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 ಅವಳನ್ನ. ಎಂಥ ಮಗಳು, ಎಂಥ ಮಗಳು ಯಾರಿಗೆ ಬೇಕು ಹೇಳಿ? ಕೆಲಸ ಮಾಡ್ಕೊಡ್ತಾಳೆ. ನೀರು ತುಂಬಿ ಅವರಪ್ಪಂಗೆ ನೀರು ತುಂಬಿಟ್ಟು ಫ್ರಿಜ್ಜಲ್ಲಿ ಇಡ್ತಾಳೆ. ಅವರಪ್ಪ ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೀರು ತಗೊಂಡು ಹೋಗ್ತಾರಾ, ಅದಕ್ಕೆ ಅವಳು ನೀರು ತುಂಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಇಡ್ತಾಳೆ. ಖಾಲಿ ಮನೇಲಿ ಯಾವ ಬಾಟ್ಲು ಖಾಲಿ ಇರೋಂಗಿಲ್ಲ. ಮನೇಲಿ ಯಾವ ಬಾಟ್ಲು ಖಾಲಿ ಇಡಂಗೆ ಇಲ್ಲ, ಎಲ್ಲದಕ್ಕೂ ನೀರು ತುಂಬ ತುಂಬಿ ಇಡ್ತಾಳೆ. ಅವಳ ಬಾಟ್ಲು ತೋರಿಸ್ತೀನಿ, ಹಾಯ್ ಮಾಡು. ನೀರು ತುಂಬ ಕೆಲಸ ಅವಳದು.
ಹಾಂ, ಹಾಯ್ ಫ್ರೆಂಡ್ಸ್. ಹ್ಞೂ, ಇಲ್ಲಿ ಇಡಬೇಕು. ಏನು ಮಾಡ್ತೀಯಾ? ಓಕೆ ಫ್ರೆಂಡ್ಸ್, ಅವಳು ನೀರು ತುಂಬೋದನ್ನು ವಿಡಿಯೋ ಮಾಡಬೇಕಂತೆ. ನೋಡಿ, ಅವಳು ನೀರು ತುಂಬ್ತಾಳೆ. ಯಾವ್ಯಾವ ಬಾಟ್ಲು ಖಾಲಿ ಉಂಟು ಆ ಬಾಟ್ಲಿಗೆಲ್ಲ ನೀರು ತುಂಬಿಟ್ಟು ಫ್ರಿಜ್ಜಲ್ಲಿ ಇಡೋ ಕೆಲಸ ಇವಳದ್ದು. ನೋಡಿ ನೋಡಿ, ದೇವರಂತ ಮಗಳಲ್ವಾ. ಇಲ್ಲೊಂದಿದೆ ಬಾಟ್ಲು. ಹ್ಞೂ, ಮುಚ್ಚಳ ವಾಶ್ ಮಾಡಿಲ್ಲ. ನಾನು ನೀರು ತುಂಬಿಟ್ಟಿದ್ದೀನಿ ಅಂತ ಹೇಳು. ಮಾತಾಡು. ನಿಂಗೆ ಹಾಲು ಬೇಕಾ? ಹಾಲು ಬೇಕಾ? ನೀ ಡಾನ್ಸ್ ಎಲ್ಲ ಮಾಡು. ಹಂಗಲ್ಲ, ಮೈ ಮೇಲೆ ವೇಷ ಮಾಡಬಾರ್ದು. ಚಂದ ಮಾಡಿ ಡಾನ್ಸ್ ಮಾಡು. ಹಂಗೆಲ್ಲ ಮಾಡಬಾರ್ದು. ಹಿಂದೆ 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 ಹೋಗು.
ಅವಳ ಆಟ ನೋಡಿ ಹಿಂಗಿರತ್ತೆ ಆಟ. ಎಲ್ರದ್ದು ಟೀ ಕಾಫಿ ಆಯ್ತಾ ಕೇಳು. ನೀ ನೀ ಮಾತ್ರ ಹಾಲು ಕುಡಿಬೇಡ. ಅವಳು ಈ ಥರ ಏನೋ ವಿಡಿಯೋ ಕ್ಯಾಮ್ರಾ ಆನ್ ಮಾಡಿಬಿಟ್ರೆ ಸ್ವಲ್ಪ ಥರ ಅವಳು ಸೊಂಟದ ಮೇಲೆ ಕೈ ಇಟ್ಕೊಂಡು ಪೋಸ್ ಕೊಡೋದು, ಸ್ಟೈಲ್ ಮಾಡೋದು, ಏನೋ ಇವಾಗ ಯಾರೋ ಕಲ್ಸ್ಕೊಟ್ಟಿದ್ದಾರೆ ಅನ್ನೋ ಥರ ಮಾಡ್ತಾ ಇರ್ತಾಳೆ. ಏಯ್ ಬಾ ಮಾತಾಡು. ಓಕೆ ಫ್ರೆಂಡ್ಸ್, ಕಾಫಿ ಮಾಡ್ತಾ ಇದ್ದೀನಿ ನೋಡಿ. ಆಟ ಆಡ್ತಾ ಇದ್ದಾಳೆ. ಸಾಕು ಬಾ, ಸಾಕು ಸಾಕು ಆಟ. ಅವಳು ಆಟ ಸಾಮಾನು ಅಷ್ಟು ತಂತಂತ ಆಡಲ್ಲ. ಅಲ್ಲಿ ನೋಡಿ ಎಲ್ಲ ತಂತಂತ ಇರ್ತಾ ಇದ್ದಾಳೆ. ಏನೋ ಒಂದು ಮಾಡಲಿ. ಕಾಫಿ ಹಾಲು ಬಿಸಿ ಇಟ್ಟಿದ್ದೀನಿ. ಸಕ್ಕರೆ ಮತ್ತು ಕಾಫಿ ಪೌಡ್ರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಲು ಹಾಕಿ ಮಿಕ್ಸ್ ಮಾಡಿ ಕುಡಿಯೋದು. ಅವರಪ್ಪ ಪ್ರತಿ ಸಲ ಎಲ್ಲಿ ಹೋದ್ರು ಒಂದೊಂದು ಆಟ ಸಾಮಾನು ತಂದ್ಕೊಡ್ತಾರೆ, ಆದರೆ ಯಾವುದನ್ನು ಆಡಲ್ಲ. ಏಯ್ ಅದು ಯಾವುದನ್ನು ಆಡಲ್ಲ. ಸಾವಿರ ರೂಪಾಯಿ ಎಲ್ಲ ಕೊಟ್ಬಿಟ್ಟು ಗಾಡಿ ತಂದು ಕೊಡ್ತಾರೆ. ನೋಡಿ ಅಲ್ಲಿ ನೋಡಿ, ಇಷ್ಟೊಂದು ಆಟ ಸಾಮಾನಿದೆ, ಒಂದು ಆಡಲ್ಲ. ಬಾಲ್ ಬೇಕು, ಬ್ಯಾಟ್ ಬೇಕು ಅಂತ ಅಂತಾಳೆ, ತಂದು ಕೊಟ್ಟರೆ ಆಡಲ್ಲ. ನಾನು ಹೇಳ್ತೀನಿ ಕೊಡಿಸ್ಬೇಡಿ, ಆಡಲ್ಲ ಅವಳು, ಸುಮ್ಮನೆ ಹಾಳು ಮಾಡ್ತಾಳೆ ಅಂತ. ಹೆಲಿಕಾಪ್ಟರ್ ಇತ್ತು, ಎಲ್ಲಿ ತಿರುಗ ತಿರುಗ್ತದೆಲ್ಲ ಅದನ್ನು ಕಿತ್ಕೊಂಡಿದ್ದಾರೆ. ಏನು ಹೇಳೋದು. ಏನಾಯ್ತು? ಏನಾಯ್ತು? ಊಟ ಮಾಡು ಗಾಡಿ. ಎದ್ದೇಳು.
ಏಯ್ ಸ್ವಾಮಿ, ಅದು ಅದು ಫಾಸ್ಟರ್ ವೈಟ್ ಪಾಸ್ಟರ್ ಇರುತ್ತಲ್ಲ, ಏನಂತ ಅದಕ್ಕೆ ಏನಂತ ಗೊತ್ತಿಲ್ಲ ನನಗೆ. ಅದು ದಪ್ಪ ಪ್ಲಾಸ್ಟರ್ ಇರುತ್ತಲ್ಲ, ಇವಾಗ ಫೋಟೋಸ್ ಮೇಲ್ಗಡೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಕೆಳಗಡೆ ಸ್ಟಿಕ್ಕರ್ ಗೋಡೆಗೆ ಸೇಮ್ ಎಲ್ಲ ಹಿಂಗೆ ಅಂಟಿಸ್ತೀವಲ್ಲ, ಅದು ಏನೋ ಸಿಕ್ಕಿದೆ, ಏನೋ ಗೊತ್ತಿಲ್ಲ. ಅದನ್ನ ತಗೊಂಡು ಆಟ ಆಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಕಾಫಿ ಕುಡಿತಾ ಇದ್ದೀನಿ. ತಲೆ ನೋವು ಬಂದ್ಬಿಡುತ್ತೆ ಕಾಫಿ ಕುಡಿಲಿಲ್ಲ ಅಂದ್ರೆ. ಹಾಯ್ ಫ್ರೆಂಡ್ಸ್, ನನ್ನ ಮಗಳು ಆಟ ಆಡ್ತಾ ಆಟ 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 ಮಾಡಿಬಿಟ್ಟು ನಿದ್ದೆ ಬಂತು, ಮಲ್ಕೊಬಿಟ್ಲು. ಇವಾಗ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಏನಿಲ್ಲ, ಚಪಾತಿ ಇಟ್ಟಿದೆ, ಸ್ವಲ್ಪ ಚಪಾತಿ ಮಾಡಿಬಿಟ್ಟು ರೈಸ್ ಮಾಡಬೇಕು. ನೋಡಿ ಮಗಳು ಏನೇನು ಮಾಡಿದಾಳೆ. ನನ್ನ ಮಗಳೆಲ್ಲ ಎಲ್ಲೇ ಹೊತ್ತಾಕ್ಬಿಟ್ಟಿದ್ದಾಳೆ. ಇವಾಗ ಇದನ್ನೆಲ್ಲ ಎತ್ತಿಡಬೇಕು. ನಮ್ಮ ಮನೆ ದೇವರು, ಆವಾಗಲೇ ಪೂಜೆ, ಸಂಜೆ ಆರು ಗಂಟೆಗೆ ಪೂಜೆ ಮಾಡಿದ್ದೀನಿ. ಓಕೆ, ಚಪಾತಿ ಹಿಟ್ಟು ಸ್ವಲ್ಪ ಇದೆ, ಕಲಸಿಟ್ಬಿಟ್ಟು, ಸಾರಿ ಕಲಸಿ ಆಲ್ರೆಡಿ ಇಟ್ಟಿದ್ದೀನಿ. ಇವಾಗ ಚಪಾತಿ ಮಾಡಬೇಕು, ರೈಸ್ ಮಾಡಬೇಕು. ಓಕೆ, ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಚಪಾತಿ ಮಾಡಾಯಿತು. ಇವಾಗ ನನ್ನ ಚಿನ್ನಮ್ಮನ ಕೆಲಸ ನೋಡಿ, ಇದನ್ನೆಲ್ಲ ಇವಾಗ ಜೋಡಿಸಿಟ್ಬಿಟ್ಟು ನನ್ನ ಹಸ್ಬೆಂಡು ಊಟ ಮಾಡೋಣ ಅಂತ ಕೇಳ್ತೀನಿ. ಬಂದಿಲ್ಲ ಅಂದರೆ ನಾನು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು, ಇನ್ನೇನು ಮಾಡೋದು, ಟೈಮ್ ಆಗತ್ತೆ ಮಲ್ಕೊಳ್ಲಿಕ್ಕೆ, ಆದರೂ ಪರವಾಗಿಲ್ಲ. ಓಕೆ, ಈಗ ಊಟ ಮಾಡಿಬಿಟ್ಟು, ಸಾರಿ, ಇದನ್ನೆಲ್ಲ ಕ್ಲೀನ್ ಮಾಡೋಣ. ಎಲ್ಲ ತೆಗೆದು ಹೊತ್ತಾಕಿದ್ದೀನಿ, ಎಲ್ಲ ಜೋಡಿಸ್ಬೇಕು ಇವಾಗ. ಟಿ ವಿ ಟಿ ವಿ ಯಾರು ನೋಡ್ತೀರಾ? ಸಾ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ. ಓಕೆ ಓಕೆ, ಜೋಡಿಸೋಣ ಈಗ. ಫ್ರೆಂಡ್ಸ್, ಎಲ್ಲ ಎತ್ತಿಡೋಣ ಇವಾಗ. ಚಪಾತಿ ಮಾಡಿಟ್ಟಿದ್ದಾಳೆ ನನ್ನ ಮಗಳು, ಎಲ್ಲ ಎತ್ತಿಡೋಣ ಇವಾಗ. ಓಕೆ ಫ್ರೆಂಡ್ಸ್, ಎಲ್ಲ ಜೋಡಿಸಾಯ್ತು. ಇವಾಗ ಊಟ ಮಾಡಬೇಕು, ಹಸಿವೆ ಆಗ್ತಾಯಿದೆ. ಅಯ್ಯೋ, ಹಾಗೇನು ಮಾಡೋದು, ಕೊಡೋದು. ಒಂದು ನಿಮಿಷ ಕೂತ್ಕೊಂಡು ಊಟ ಮಾಡಿಬಿಟ್ಟು ಸ್ವಲ್ಪ ಎಡಿಟಿಂಗ್ ಎಲ್ಲ ಇದೆ, ಅದೆಲ್ಲ ಮಾಡಿಬಿಟ್ಟು ಮಲ್ಕೊಳ್ಳೋದು. ಇನ್ನೇನು ಮಾಡೋದು ಮಾಡೋಣ. ಇವಾಗ ಹಸ್ಬೆಂಡ್ ಕರಿತೇನೆ, ಊಟ ಮಾಡೋಣ ಅಂತ. ಏನು ಮಾಡ್ತಾರೆ ನೋಡೋಣ, ಬರ್ತಾರೋ ಇಲ್ವೋ ಅಂತ.
अरे जोन में चल पहले।
ಓಯ್, ಊಟ ಮಾಡೋಣ,
मारना
ಆಮೇಲೆ ಮಾಡ್ತೀರಾ? ಕೂಗಾಡ್ಬೇಡಿ, ರಿಪೇರ್ ಆಗ್ತಾ ಇದ್ದಾರೆ. ಓಕೆ, ಅವರು ಆಮೇಲೆ ಊಟ ಮಾಡ್ತಾರಂತ. ನಾನು ಊಟ ಮಾಡಿಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Okay, bye guys. Hello friends, ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿದೆ. ನನ್ನ ಮಗಳು ಅಷ್ಟು ಬೇಗ ಇದ್ಕೊಂಡು ಅವಳನ್ನ ಹಠ ಮಾಡ್ತಾಯಿದ್ಲು, ಸ್ವಲ್ಪ ಸಮಾಧಾನ ಮಾಡಿದೆ. ಆಮೇಲೆ ಅವಳು ಊಟ ಮಾಡಿಲ್ಲ. ಅವಳು ಯಾಕೆ ಊಟ ಮಧ್ಯಾಹ್ನ ಅಲ್ಲ ಸಂಜೆ ಟೈಮಲ್ಲಿ ಏನೋ ಸ್ವಲ್ಪ ಚಿಕನ್ ತಿಂದ್ಲಂತೆ, ಚಪಾತಿ ತಿಂದ್ಲಂತೆ, ಅದಕ್ಕೆ ಊಟ ಮಾಡಿಲ್ಲ. ಮಾವಿನ ಹಣ್ಣು ಬಾಳೆಹಣ್ಣು ಏನೋ ತಿಂದಿದ್ದಾಳೆ, ಪಾಪ ಪರವಾಗಿಲ್ಲ, ಉಪವಾಸ ಇಲ್ಲ. ಓಕೆ, ಒಂದಿಷ್ಟು ಪಾತ್ರೆ ಇತ್ತು, ಎಲ್ಲ ತೊಳೆದಾಯಿತು. ನನ್ನ ಹಸ್ಬೆಂಡ್ ಇವಾಗ ಊಟ ಮಾಡಿದ್ರು, ನನ್ನ ಜೊತೆ ಊಟ ಮಾಡಿಲ್ಲ ಅವರು. ಸಂಜೆ ಊಟ ಮಾಡಿದ್ರಲ್ಲ, ಅದಕ್ಕೆ ಇವಾಗ ಊಟ ಮಾಡಿದ್ರು. ಏನೋ ಅಪ್ಪ ಮಗಳು ಜಗಳ ಮಾಡ್ಕೊತಿದ್ದಾರೆ. ಅವಳಿಗೆ ಮೊಬೈಲ್ ಕೊಡಬೇಡಿ ಅಂತ ಅಂದೆ, ಫೋನ್ ಕೊಟ್ಟಿದ್ಲು ಪಾಪ ಅಂತ ಹೇಳಿ. ಆದರೆ ಅವಳು ಏನೋ ಜಗಳ ಮಾಡ್ಕೊತಿದ್ದಾರೆ. ಇದು ಏನಾಯಿತು? ಲ್ಯಾಪ್ಟಾಪ್ ತೊಗೊಂಡೆ ಎಲ್ಲಿ ಹೋಗ್ತೀರಿ? ಆ ಪಾಪನ ಹೋಗೋ, ನಾನು ಇಲ್ಲಿ ವೀಡಿಯೋ ಮಾಡ್ತಾ ಇದ್ದೆ. ಹಾಂ, ಅವಳು ಮೊಬೈಲ್ ಬೇಕಂತೆ. ಇರೋ ಇರು, ವೀಡಿಯೋ ಮಾಡ್ತಾ ಇದ್ದೇನೆ ಅಂದೆ. Hi uncle. No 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 no, ಅಜ್ಜಿ ಅಜ್ಜಿ ಫೋನ್ ಮಾಡಬೇಕು. ಅಜ್ಜಿಗೆ ಅಜ್ಜಿ ಫೋನ್ ಮಾಡಿ. ಹಾಂ, ಅಜ್ಜಿನೂ ಬೆಂಗಳೂರು ಅಲ್ಲ, ಅಲ್ಲಿ ಬಂತು ಅಜ್ಜಿ. ಹೋಗೋಣ, ಅಜ್ಜಿ ಕರ್ಕೊಬರ್ಕ್ ಹೋಗೋಣ ಬಾ. ಇಲ್ಲೋಡು ಇಲ್ಲೋಡು, ಹಾಪಿ ನೋಡಿ, ಇಲ್ಲೋಡು ಹಾಪಿ. ಬಾ ಬಾ ಬಾ, ಕಚ್ಚು ಬಾ. ಫೋನ್ ಬೇಕಂತೆ, ಬಾ ಕಚ್ಚು ಬಾ. ಫೋನ್ ಬೇಕಂತೆ, ಕಚ್ಚು. ಹಾಂ, ಬೇಕಾ ಫೋನು? ಹ್ಞೂ, ಇಲ್ಲೊಂದು ಪಲ್ಲಿ ಬಂದಿದೆ. ಕಚ್ಚು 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 ಬಾ, ಕಚ್ಚು. ಹಾಂ, ಚಿನ್ನ ಕಚ್ಚು ಬಾ. ಓಕೆ ಫ್ರೆಂಡ್ಸ್, ಯಾಕೋ ಹಠ ಮಾಡ್ತಾ ಇದ್ದಾಳೆ, ಫೋನ್ ಬೇಕಂತೆ. ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೇರೆ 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 ಥರ ವೀಡಿಯೋಸ್ ಮಾಡ್ತೀನಿ, ಎಲ್ಲ ಹೆಲ್ಪ್ ಮಾಡಿ. ಓಕೆ ಫ್ರೆಂಡ್ಸ್, ಅವಳು ಅವರಪ್ಪ ಫೋನ್ ಕೊಟ್ಬಿಟ್ರು, ಕೊಡಬೇಡಿ ಅಂದರು ಕೊಟ್ಟರು. ಇವಾಗ ಲ್ಯಾಪ್ಟಾಪ್ ತಂದು ನಂಗೆ ಕೊಟ್ಟಿದ್ದಾಳೆ, ನೀ ಅದ್ರಲ್ಲಿ ನೋಡು, ನಂಗೆ ಫೋನ್ ಕೊಡು ಅಂತ. ನೋಡಿ ಅವಳ ಮುಖ ನೋಡ್ರಿ. ಫೋನ್ ಬೇಕಾ? ಫೋನ್ ಬೇಕಾ ನಿಂಗೆ? ಹಾಂ, ಫೋನ್ ಬೇಕಾ? ಫೋನ್ ಬೇಕಾ? ಫೋನ್ ಇಲ್ಲ. ಓಕೆ, ನಾಳೆ ಹೊಸ ವ್ಲಾಗಲ್ಲಿ ಬರ್ತೀನಿ. ಈ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಆಗಿ. Okay, bye friends, good night. Okay friends, bye, good night. ಈ ವಿಡಿಯೋನೆಲ್ಲೇ ಸ್ಟಾಪ್ ಮಾಡ್ತಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾಯಿಲ್ಲ ಎಲ್ಲ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಬೇರೆ ಬೇರೆ ವಿಡಿಯೋ ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇದ್ದರೆ ನಾನು ಇನ್ನೂ ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ. Okay, thank you, bye, good night.